ನೀವು ಕೆತ್ತಿರುವಂತಹ ಮೂರ್ತಿ ಅದನ್ನು ಯಾವ ರೀತಿಯಲ್ಲಿ ಆಯ್ಕೆ ಮಾಡ್ತಾರೆ ಸರ್?
ಈಗ ಒಂದು ನಮಗೆ ಮೊದಲೇ ಒಂದು ಎರಡು ಕಂಡೀಷನ್ಸ್ ಇರುತ್ತೆ. 5 ವರ್ಷದ ಬಾಲಕನ ರೀತಿಯಲ್ಲಿ ರಾಮನ ಮೂರ್ತಿ ನಿರ್ಮಾಣ ಆಗಬೇಕು ಅಂತ ಒಂದು ಕಂಡೀಷನ್ ಇರುತ್ತೆ. ಅವರು ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಅಂದರೆ ತುಂಬ ಬೇಸಿಕ್ ಅಂದರೆ ನಮಗೆ ಅವರು ಮಗು ರೀತಿ ಕಾಣಬೇಕು, ಕಲ್ಲಿನಲ್ಲಿ ಮಗು ರೀತಿಯೂ ಕಾಣಬೇಕು, ಮತ್ತು ನಮ್ಮ ಅಲಂಕಾರಗಳು, ಈ ಥರ ಒಂದು ಅಲಂಕಾರಗಳು ಮಾಡಿದಾಗ ಮಗು ರೀತಿ ತೋರಿಸೋದು ಭಾಳ ಕಷ್ಟ. ಈಗ ನೋಡಿ, ಮಗು ಒಂದು ಕುಳಿತಿರೋದು ಅಥವಾ ಅದು ಆಟ ಆಡೋ ಒಂದು ಭಂಗಿಲಿ ಮಾಡೋದು ಈಸಿ, ಅದು ಕೂತಿರುತ್ತೆ, ಅದು ನೋಡೋಕ್ಕೂ ಗೊತ್ತಾಗ್ಬಿಡುತ್ತೆ ಮಗು ಅಂತ. ಬಟ್ ಬಿಲ್ಲು ಬಾಣ ಹಿಡಿದು ನಿಂತಿರೋ ಹಾಗೆ ಮತ್ತು ನಮ್ಮ ಟ್ರೆಡಿಷನಲ್ ಅಲಂಕಾರಗಳ ಸಮೇತ ಒಂದು ಕಲ್ಲಿನಲ್ಲಿ ಒಂದು ಬಾಲರೂಪ ತೋರಿಸೋದು ಸ್ವಲ್ಪ ಚಾಲೆಂಜಿಂಗ್. ಜೊತೆಗೆ ನಮ್ಗೆ ಯಾರಿಗೂ ಇದು ನೋಡಿ ನೋಡಿ ಅಭ್ಯಾಸ ಇಲ್ಲ, ರಾಮನ ಬಾಲರೂಪ ನಾವು ನೋಡಿ ಅಭ್ಯಾಸ ಇಲ್ಲ ನಮಗೆ. ಅವರು ತರುಣ ರೂಪದಲ್ಲೇ ಮತ್ತು ಅವರು ನಾರ್ಮಲ್ ನಮ್ಮ ವಯಸ್ಕರ ರೂಪದಲ್ಲೇ ನಾವು ರಾಮನ ನೋಡಿರೋದು. ದಂಪತಿ ಸಮೇತ ಇರ್ಬೋದು ಅಥವಾ ಸೀತಾ ಲಕ್ಷ್ಮಣ ಹನುಮಂತರ ಜೊತೆ ಇರ್ಬೋದು. ಈ ಒಂದು ಬಾಲರೂಪದಲ್ಲಿ ತೋರಿಸೋದು ಬಹಳ ಚಾಲೆಂಜಿಂಗ್ ಆಗಿತ್ತು ನಮಗೆ. ಅದು ಬಾಲರೂಪದಲ್ಲೂ ಇರಬೇಕು, ಬಾಲಕನಾಗೂ ಇರಬೇಕು, ಅದರ ಬಾಲಕನಲ್ಲಿ ರಾಮನು ಕಾಣಬೇಕು. ಈ ಒಂದು ಹುಡುಕಾಟದಲ್ಲಿ ನಾವು ಒಂದು 6 ತಿಂಗಳು ಸತತವಾಗಿ ಪ್ರಯತ್ನ ಪಟ್ಟಿದ್ದೀವಿ. ನೋಡೋಣ ಜನಕ್ಕೆ ಹೇಗೆ ಇಷ್ಟ ಆಗುತ್ತೆ, ಎಲ್ಲಾರ್ದು ಯಾರ್ಯಾರು ಮಾಡಿದ ವಿಗ್ರಹ ಇಷ್ಟ ಆಗುತ್ತೆ ಅನ್ನೋದು ನಾವು ನೋಡ್ಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.